ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರ, ಇವತ್ತಿನ ಸಂಚಿಕೆಯಲ್ಲಿ ಕೊಬ್ಬರಿ ಎಣ್ಣೆಯ ಮಹತ್ವವನ್ನು ನೋಡೋಣ. ಕೊಬ್ಬರಿ ಎಣ್ಣೆನ ಸಹಜವಾಗಿ ಅಡುಗೆಗೆ, ಇನ್ನು ಚಿಕಿತ್ಸೆಗಳಲ್ಲಿ ಸೌಂದರ್ಯವರ್ಧಕವಾಗಿ ಕೂಡ ನಾವು ಬಳಸ್ತೇವೆ. ಇನ್ನು ಅಡುಗೆ ತಯಾರಿಕೆಯಲ್ಲಿ ಹಲವಾರು ರೀತಿಯ ಎಣ್ಣೆಗಳನ್ನು ಬಳಸ್ತೇವೆ. ಶೇಂಗಾ ಎಣ್ಣೆ ಆಗಿರಬಹುದು, ಇನ್ನು ಕೆಲವೊಬ್ಬರು ಸಾಸಿವೆ ಎಣ್ಣೆ ಬ ಎಣ್ಣೆಯನ್ನು ಬಳಸ್ತೀವಿ. ಈ ಉಪ್ಪಿನಕಾಯಿ ಅಂತಹ ಕೆಲವಷ್ಟು ಖಾದ್ಯಗಳನ್ನ ಮಾಡುವಾಗ ಎಳ್ಳೆಣ್ಣೆಯನ್ನು ಬಳಸುವಂಥದ್ದು. ಇನ್ನು ಈ ಕುಸ್ಬಿ ಎಣ್ಣೆ ಅಂತ ನಮ್ಮ ಉತ್ತರ ಕರ್ನಾಟಕದ ಕಡೆ ಬಳಸ್ತಾರೆ. ಈ ರೀತಿ ಹಲವಾರು ರೀತಿಯ ಎಣ್ಣೆಗಳನ್ನು ನಾವು ಅಡುಗೆ ತಯಾರಿಕೆಯಲ್ಲಿ ಬಳಸ್ತೀವಿ. ಆದರೆ ಈ ಕೊಬ್ಬರಿ ಎಣ್ಣೆ ಅನ್ನುವಂಥದ್ದು ಎಲ್ಲರಿಗೂ ಒಗ್ಗುವಂಥ ಎಣ್ಣೆ. ಯಾವುದೇ ರೀತಿ ವಾತ, ಪಿತ್ತ, ಕಫ ಯಾವುದೇ ಒಂದು ದೋಷದಲ್ಲಿದ್ದವರು ಕೂಡ ಇದನ್ನು ಉಪಯೋಗಿಸ್ಕೋಬೋದು. ಯಾರು ಬೇಕಾದರೂ ಉಪಯೋಗಿಸ್. ಕೆಲವೊಬ್ರು ಏನಾಗ್ತದೆ, ಈಗ ವಾತ ಹೆಚ್ಚಾಗಿದ್ದರೆ ಅದು ಚಳಿಗಾಲದಲ್ಲಿ ಕುಸುಬೆ ಎಣ್ಣೆನ ಹೆಚ್ಚಾಗಿ ಬಳಸೋದಿಲ್ಲ. ಇನ್ನು ಕೆಲವೊಬ್ರು ಎಳ್ಳೆಣ್ಣೆನ ಬಳಸೋದಿಲ್ಲ, ಕೆಲವೊಬ್ರು ಸಾಸಿವೆ ಎಣ್ಣೆನ ಬಳಸೋದಿಲ್ಲ. ಹೀಗೆ ಅದರಲ್ಲಿ ವ್ಯತ್ಯಾಸಗಳಿದೆ. ಆದರೆ ಕೊಬ್ಬರಿ ಎಣ್ಣೆನ ಎಲ್ಲರೂ ಕೂಡ ಬಳಸ್ಬೋದು. ಹೀಗಾಗಿ ಕೊಬ್ಬರಿ ಎಣ್ಣೆಯನ್ನು ಬೆಸ್ಟ್ ಅಡುಗೆ ಮಾಡಲಿಕ್ಕೆ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಇನ್ನು ಇದರಲ್ಲಿ ಅನ್ಸ್ಯಾಚುರೇಟೆಡ್ ಫ್ಯಾಟ್ ಇದೆ ಮತ್ತು ಕ್ಯಾಲರಿ ಏನಾಗ್ತದೆ, ಕಡಿಮೆ ಇರ್ತದೆ. ಯಾವುದು ಪ್ಲಾಂಟ್ ಬೇಸ್ ಆಗಿ ಬಂದಿರುವಂಥ ಆಯಿಲ್ಗಳಲ್ಲಿ ಏನಾಗ್ತದೆ, ಅನ್ಸ್ಯಾಚುರೇಟೆಡ್ ಫ್ಯಾಟ್ ಇರ್ತದೆ, ಕ್ಯಾಲರಿ ಕಡಿಮೆ ಇರ್ತದೆ. ಹೀಗಾಗಿ ಯಾವುದೇ ರೀತಿ ಹೃದಯಾಘಾತದ ಸಮಸ್ಯೆ ಆಗಿರ್ಬೋದು, ಬಿ ಪಿ, ಶುಗರು, ಈ ಫ್ಯಾಟಿ ಲಿವರು ಇಂಥ ಸಮಸ್ಯೆ ಇದ್ದವ್ರಿಗೆ ಯಾವುದೇ ರೀತಿ ಇದು ಸಮಸ್ಯೆನ ಉಂಟು ಮಾಡೋದಿಲ್ಲ. ಇನ್ನು ಸ್ಕಿನ್ನ ಸಮಸ್ಯೆ, ಚರ್ಮ ವ್ಯಾಧಿಗಳಿಗೆ ಇದು ಉತ್ತಮವಾದಂಥ ಔಷಧಿ ರೀತಿಯಲ್ಲಿ ಕೆಲಸ ಮಾಡ್ತದೆ. ಇದನ್ನು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಆಗಿನೂ ಬಳಸಬೇಕು, ಅದರ ಜೊತೆಗೆ ಆಹಾರ ತಯಾರಿಕೆಯಲ್ಲೂ ಕೂಡ ಕೊಬ್ಬರಿ ಎಣ್ಣೆಯನ್ನು ಬಳಸಬೇಕು. ನಾವು ಈ ಚಿಕಿತ್ಸೆಗಳಲ್ಲಿ, ಅಭ್ಯಂಗದಲ್ಲಿ ಕೊಬ್ಬರಿ ಎಣ್ಣೆನ ಬಳಸ್ತೇವೆ, ಹಲವಾರು ರೀತಿಯ ಚಿಕಿತ್ಸೆಗಳಲ್ಲಿ ಬಳಸ್ತೀವಿ. ಇನ್ನು ಯೋಗ ಪ್ರಾಕ್ಟೀಸ್ ಮಾಡೋರು ಬೆಳಗ್ಗೆ ಎದ್ದ ತಕ್ಷಣ ಆಯಿಲ್ ಪುಲ್ಲಿಂಗ್ ಅಂತ ಮಾಡ್ತೀವಿ. ಬಾಯಲ್ಲಿ ಕೊಬ್ಬರಿ ಎಣ್ಣೆ ಇಟ್ ಇಟ್ಕೊಂಡು ಮುಕ್ಕಳಿಸುವಂಥದ್ದು. ಇದು ಈ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ಬಾಯಲ್ಲಿ ಇರುವಂತಹ ಬ್ಯಾಕ್ಟೀರಿಯಾಗಳು ಹೊಟ್ಟೆಯನ್ನು ಸೇರಿ ಸಮಸ್ಯೆಯನ್ನು ಮಾಡಬಾರ್ದು ಅಂತ ಹೇಳಿ ಈ ಒಂದು ಆಯಿಲ್ ಪುಲ್ಲಿಂಗ್ ಪ್ರೊಸೆಸನ್ನು ಮಾಡುವಂಥದ್ದು. ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ಏನಾಗ್ತದೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳನ್ನ ತಡೆಗಟ್ತದೆ. ಹೀಗಾಗಿ ಚರ್ಮದ ಆರೋಗ್ಯ ಚೆನ್ನಾಗಿರ್ತದೆ. ನೀವು ದಿನಕ್ಕೆ ಪ್ರತಿದಿನ ನೀವು ಅಭ್ಯಂಗ ಮಾಡೋಕ್ಕಾಗದೇ ಇದ್ದರೂ ಕೂಡ ವಾರದಲ್ಲಿ ಒಂದು ದಿನ ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಏನಾಗ್ತದೆ, ನಮ್ಮ ಚರ್ಮದ ಕಾಂತಿ ಹೆಚ್ಚಾಗ್ತದೆ. ಒಂದು ಸೆಲ್ಸ್ ಡ್ಯಾಮೇಜನ್ನು ತಡೆಗಟ್ಟಿ ರಿಪೇರ್ ಮಾಡಿ ಏನಾಗ್ತದೆ, ನಮ್ಮ ಸೆಲ್ಗಳ ಪ್ರೊಡಕ್ಷನಲ್ಲಿ, ಅದರ ಒಂದು ಬೆಳವಣಿಗೆಯಲ್ಲಿ, ಗ್ರೋತಲ್ಲಿ ಇದು ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಕೊಲಾಜಿನ್ ಫಾರ್ಮೇಷನಲ್ಲಿ ಹೆಲ್ಪ್ ಮಾಡ್ತದೆ. ಹೀಗಾಗಿ ಕಂಪ್ಲೀಟಾಗಿ ನಮ್ಮ ಒಂದು ಸ್ಕಿನ್ ಕೇರ್ ರೋಟೀನ್ಗೆ ಇದು ಒಳ್ಳೆ ರೀತಿಯ ಒಂದು ನಮಗೆ ಸಹಾಯವನ್ನು ಮಾಡ್ತದೆ. ಹೀಗಾಗಿ ಚರ್ಮ ಸಂಬಂಧಿ ಸಮಸ್ಯೆಗಳಿದ್ರೆ, ದೇಹ ತುಂಬ ಡ್ರೈ ಇದ್ದರೆ, ಒಣಗದಂಗಿದ್ರೆ, ಹೊಟ್ಟು ಹೊಟ್ಟು ಹಾರ್ತಾ ಇದ್ದರೆ, ಈ ರೀತಿ ಸಮಸ್ಯೆಗಳಿದ್ರೆ ನೀವು ಪ್ರತಿನಿತ್ಯ ನೀವೇನು ಮಾಡಬೇಕು, ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡ್ಕೊಳ್ಳೋದ್ರನ್ನ ರೂಢಿ ಇಟ್ಕೊಳ್ಬೇಕು. ಇನ್ನು ಗ್ಲಾಡ್ ಗಾಲ್ ಬ್ಲ್ಯಾಡರ್ ಸಮಸ್ಯೆ ಇರುವವರು, ಪ್ಯಾಂಕ್ರಿಯಾದ ಸಮಸ್ಯೆ ಇರುವವರು, ಅವ್ರಿಗೆಲ್ಲರಿಗೂ ಕೂಡ ಈ ಕೊಕೊನಟ್ ಆಯಿಲು ತುಂಬ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಎರಡು ಮೂರು ಚಮಚ ಬೆಳಗ್ಗೆ ಎದ್ದ ತಕ್ಷಣ ಉಗುರು ಬೆಚ್ಚಗೆ ಮಾಡಿಕೊಂಡು ಕೊಬ್ಬರಿ ಎಣ್ಣೆಯನ್ನು ಸೇವಿಸೋದ್ರಿಂದ ಈ ಎಲ್ಲ ಇನ್ಫೆಕ್ಷನ್ಗಳ ಸಮಸ್ಯೆಯಿಂದ ನಾವು ಪಾರಾಗ್ಬೋದು. ಆದರೆ ಕೊಬ್ಬರಿ ಎಣ್ಣೆ ಶುದ್ಧವಾಗಿ ಮನೆಯಲ್ಲೇ ತಯಾರಿಸಿದ್ದಿರಬೇಕು. ಈ ಯಾವುದೇ ರೀತಿ ಬ್ರ್ಯಾಂಡೆಡ್ ಕೊಬ್ಬರಿ ಎಣ್ಣೆಗಳನ್ನ ಕುಡಿಯೋಕೆ ಹೋಗಬೇಡಿ, ಅದರೆಲ್ಲ ಕೆಮಿಕಲ್ ಮಿಕ್ಸ್ ಇರ್ತದೆ ಮತ್ತು ಪ್ರಿಸರ್ವೇಟಿವ್ ಇರೋದ್ರಿಂದ ಏನಾಗ್ತದೆ, ದೇಹಕ್ಕೆ ಹಾನಿಯನ್ನು ಉಂಟು ಮಾಡ್ತದೆ. ಹೀಗಾಗಿ ಕೊಬ್ಬರಿ ಎಣ್ಣೆನ ನೀವೇ ಕೊಬ್ಬರಿಯನ್ನು ತೆಗೆದು ತಂದು ತೆಗೆದು ತಯಾರಿಸಿರುವಂಥ ಎಣ್ಣೆ ಆಗಿರಬೇಕು. ಇಲ್ಲ ನಿಮ್ಗೆ ಯಾರೋ ತುಂಬ ಪರಿಚಯ ಇರಬೇಕು, ತುಂಬ ಅವ್ರ ಮೇಲೆ ನಂಬಿಕೆ ಇರುವಂಥ ಯಾವುದಾದ್ರೂ ಗಾಣದಲ್ಲಿ ಸಿಗುವಂಥ ಎಣ್ಣೆನ ನೀವು ಬಳಸಬೇಕು. ಇಲ್ಲಿಂದ ಇಲ್ಲಿಲ್ಲ ಅಂತ ಹೇಳಿದ್ರೆ ಅದರಲ್ಲಿ ಎಕ್ಸ್ಟ್ರಾ ಫ್ಯಾಟು ಮತ್ತೊಂದು ಎನರ್ಜಿ ಅದು ಇದು ಅಂತ ಆ್ಯಡ್ ಮಾಡಿರ್ತಾರೆ, ಅದು ನಮ್ಮ ದೇಹಕ್ಕೆ ಸಮಸ್ಯೆನ ಉಂಟು ಮಾಡ್ತದೆ. ಹೀಗಾಗಿ ನೀವೇನು ಮಾಡಬೇಕು, ಮನೆಯಲ್ಲೇ ತಯಾರಿಸಿದಂಥ ಎಣ್ಣೆಯನ್ನು ಸೇವಿಸಲಿಕ್ಕೆ ರೂಢಿ ಮಾಡ್ಕೊಬೇಕು. ಇನ್ನು ಇದು ಫ್ಯಾಟ್ ಅಕ್ಯುಮುಲೇಷನನ್ನು ಅವಾಯ್ಡ್ ಮಾಡ್ತದೆ. ದೇಹದಲ್ಲಿ ಎಕ್ಸ್ಟ್ರಾ ಫ್ಯಾಟ್ ಏನು ಸ್ಟೋರ್ ಆಗ್ತಿರ್ತದೆ ಅದನ್ನು ಕಡಿಮೆ ಮಾಡ್ತದೆ. ಹೀಗಾಗಿ ಕೊಬ್ಬರಿ ಎಣ್ಣೆನ ಈ ಒಬೆಸಿಟಿ ಸಮಸ್ಯೆ ಇರುವವರು ಅಡುಗೆಗೆ ಕೊಬ್ಬರಿ ಎಣ್ಣೆನ ಬಳಸುವಂಥದ್ದು ಉತ್ತಮ. ಹೀಗಾಗಿ ನೀವು ಅಡುಗೆ ತಯಾರಿಕೆಯಲ್ಲಿ ಕೊಬ್ಬರಿ ಎಣ್ಣೆ ಬಳಸೋದನ್ನು ಫ್ಯಾಟ್ ಅಕ್ಯುಮುಲೇಷನ್ ಪ್ರೊಸೆಸನ್ನು ಕಡಿಮೆ ಸ್ಲೋ ಡೌನ್ ಮಾಡ್ತದೆ. ಇರುವಂತಹ ಫ್ಯಾಟನ್ನು ಕರಗಿಸ್ಲಿಕ್ಕೆ ಇದು ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನು ಮಕ್ಕಳ ಆರೈಕೆಯಲ್ಲಿ ಸಾಮಾನ್ಯವಾಗಿ ಮಕ್ಕಳು ಹುಟ್ಟಿದ ತಕ್ಷಣ ಕನಿಷ್ಠ ಪಕ್ಷ ಒಂದು ವರ್ಷದವರೆಗೆ ಅವ್ರ ಕಂಪ್ಲೀಟ್ ಆರೈಕೆಯಲ್ಲಿ ಕೊಬ್ಬರಿ ಎಣ್ಣೆನ ಬಳಸಬೇಕು. ಯಾವ ಬಾದಾಮಿ ಎಣ್ಣೆ, ಕೇಸರಿ ಎಣ್ಣೆ ಅದೆಲ್ಲ ಬರ್ತದೆ. ಅದೆಲ್ಲದಕ್ಕಿಂತ ಬೆಸ್ಟ್ ಆಪ್ಷನ್ ಅಂತ ಹೇಳಿದ್ರೆ ಕೊಬ್ಬರಿ ಎಣ್ಣೆ. ಯಾಕಂದರೆ ಎಲ್ಲರೂ ಒಂದು ಬೆಲೆಗೆ ಎಟುಕುವಂಥ ಎಣ್ಣೆ ಇದು. ಕೊಬ್ಬರಿ ಎಣ್ಣೆಯಿಂದ ಪ್ರತಿನಿತ್ಯ ಮಕ್ಕಳಿಗೆ ಅಭ್ಯಂಗ ಮಾಡಬೇಕು. ಕನಿಷ್ಠ ಪಕ್ಷ ಆರು ತಿಂಗಳವರೆಗೂ ಅವರಿಗೆ ಅಭ್ಯಂಗವನ್ನು ತಪ್ಪಿಸಬಾರ್ದು. ತಾಯಿ ಎದೆ ಹಾಲು ಮತ್ತು ಅಭ್ಯಂಗ ನಿತ್ಯ ನಡೀತಾ ಇರ್ಬೇಕು ಮಕ್ಕಳಿಗೆ. ಅಲ್ಲಿವರೆಗೂ ಆರೇಳು ತಿಂಗಳವರೆಗೂ ಯಾವುದೇ ರೀತಿ ಮೇಲ್ಗಡೆ ಆಹಾರವನ್ನು ಮಕ್ಕಳಿಗೆ ಕೊಡೋ ಹಾಗಿಲ್ಲ. ಅದರ ಜೊತೆಗೆ ನಿತ್ಯ ಅಭ್ಯಂಗವನ್ನು ನೀವು ಖಂಡಿತ ಫಾಲೋ ಮಾಡಬೇಕು. ಇಲ್ಲಾಂದರೆ ಅವರು ಮೂಳೆಗಳ ವ್ಯವಸ್ಥೆ ಮೇಲೆ ಸಮಸ್ಯೆ ಆಗ್ತದೆ. ಹೀಗಾಗಿ ನಿತ್ಯ ಅಭ್ಯಂಗದಿಂದ ಕೊಬ್ಬರಿ ಎಣ್ಣೆ ಹೆಚ್ಚಿ ಮಸಾಜ್ ಮಾಡೋದ್ರಿಂದ ಏನಾಗ್ತದೆ, ಅವ್ರ ಮೂಳೆಗಳಲ್ಲಿ ಶಕ್ತಿ ಬರ್ತದೆ, ಗ್ರೋತಲ್ಲಿ ಚೆನ್ನಾಗಿ ಆಗ್ತದೆ, ಮಾಂಸಖಂಡಗಳ ಬೆಳವಣಿಗೆ ಸರಿಯಾಗಿ ಆಗ್ತದೆ, ನರಗಳ ವ್ಯವಸ್ಥೆ ಚೆನ್ನಾಗಿರ್ತದೆ ಮಕ್ಕಳದು. ಆಮೇಲೆ ಕೊಬ್ಬರಿ ಕೊಬ್ಬರಿ ಎಣ್ಣೆನ ಹೊಕ್ಕಳಿಗೆ ಹಾಕಿ ಮಸಾಜ್ ಮಾಡ್ತಾರೆ ಮಕ್ಕಳಿಗೆ. ಅದರಿಂದ ಏನಾಗ್ತದೆ, ನಾಭಿ ಆ್ಯಕ್ಟಿವ್ ಆಗಿರ್ತದೆ, ಮಕ್ಕಳಿಗೆ ಸಣ್ಣ ಪುಟ್ಟ ಈ ಡೈಜೆಷನ್ ಸಮಸ್ಯೆಗಳು ಬರೋದಿಲ್ಲ. ಯಾಕಂತ ಹೇಳಿದ್ರೆ ಅವು ಹಾಲು ಕುಡ್ಕೊಂಡಿರೋದ್ರಿಂದ ಯಾವುದೇ ರೀತಿ ಹೊರಗಡೆ ಫುಡ್ಡನ್ನು ತಿಂತಾ ಇರಲ್ಲ. ಇನ್ನು ತಾಯಿ ಏನಾದರೂ ಅಂಥ ಆಹಾರನ ಸೇವಿಸಿದಾಗ ಸಹಜವಾಗಿ ಮಕ್ಕಳಿಗೆ ಸಮಸ್ಯೆ ಆಗ್ತದೆ. ಹಾಗಾಗಿ ಮಕ್ಕಳಿಗೆ ಪ್ರತಿನಿತ್ಯ ಹೊಕ್ಕಳಿಗೆ ಎಣ್ಣೆ ಹಾಕೋದ್ರಿಂದ ಏನಾಗ್ತದೆ, ಇಂಥ ಸಮಸ್ಯೆಗಳು ಬರೋದಿಲ್ಲ. ಹೀಗಾಗಿ ಮಕ್ಕಳ ಒಂದು ಆರೈಕೆಯಲ್ಲಿ, ಶಿಶು ಆರೈಕೆಯಲ್ಲಿ ಕೊಬ್ಬರಿ ಎಣ್ಣೆ ಆಯ್ಕೆ ಬೆಸ್ಟ್ ಅಂತ ಹೇಳ್ಬೋದು. ಹೀಗಾಗಿ ಆರು ತಿಂಗಳವರೆಗೂ ಮಕ್ಕಳಿಗೆ ತಾಯಿ ಎದೆ ಹಾಲು ಜೊತೆಗೆ ಅಭ್ಯಂಗ ಇವೆರಡು ಕಂಪಲ್ಸರಿ ಇರಬೇಕು. ಯಾವುದೇ ಕಾರಣಕ್ಕೂ ಮೇಲ್ಗಡೆ ಆಹಾರನ ಆರು ತಿಂಗಳವರೆಗೂ ಹಾಕಕ್ಕೆ ಹೋಗಬೇಡಿ. ಗುಟ್ಟಿ ಹಾಕೋದು, ಸುತ್ತಾಕಾರ ಹಾಕೋದು ಇವೆಲ್ಲವೂ ಕಡಿಮೆ ಮಾಡಬೇಕು. ಅದರ ಬದಲಾಗಿ ಏನು ಮಾಡಬೇಕು, ಎದೆ ಹಾಲನ್ನಷ್ಟೇ ಕೊಡಬೇಕು. ಅದರ ಜೊತೆಗೆ ನಿಮ್ಮ ಮಕ್ಕಳಿಗೆ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ವೈದ್ಯರನ್ನ ಸಂಪರ್ಕ ಮಾಡಿ. ಆಯುರ್ವೇದದಲ್ಲೂ ಕೆಲವೊಂದಿಷ್ಟು ಗುಟ್ಟಿಗಳು ಬರ್ತದೆ, ಸುತ್ತಾಕಾರಗಳು ಬರ್ತವೆ, ಅದನ್ನು ನೀವು ಸ್ವಲ್ಪ ಪ್ರಮಾಣದಲ್ಲಿ ಕೊಡಬೇಕು. ಅದನ್ನು ಬಿಟ್ಟರೆ ಕೆಲವೊಬ್ರು ಒಂದೇ ತಿಂಗಳಿಗೆ ಬಾದಾಮಿ, ವಾಲ್ನಟ್, ಈ ಡ್ರೈ ಫ್ರೂಟ್ಸ್ಗಳನ್ನು ತೆಗೆದು ಹಾಕುವಂಥದ್ದು, ಗಂಜಿಯನ್ನು ಕುಡಿಸುವಂಥದ್ದು ಹಿಂಗೆಲ್ಲ ಮಾಡ್ತಾರೆ. ಅದನ್ನೆಲ್ಲ ಮಾಡಬಾರ್ದು. ಅದ್ರ ಬದಲು ಏನು ಮಾಡಬೇಕು, ಬರೀ ಎದೆ ಹಾಲನ್ನ ಕೊಡಬೇಕು. ಮತ್ತು ನಿತ್ಯ ಅಭ್ಯಂಗವನ್ನು ಮಕ್ಕಳಿಗೆ ರೂಢಿ ಇರಬೇಕು. ಅದರ ಜೊತೆಗೆ ದೊಡ್ಡವರು ಪ್ರತಿಯೊಬ್ಬರು ಏನು ಮಾಡಬೇಕು, ರಾತ್ರಿ ಮಲಗುವಾಗ ಹೊಕ್ಕಳಿಗೆ ಕೊಬ್ಬರಿ ಎಣ್ಣೆಯನ್ನು ಹಾಕೋದನ್ನು ರೂಢಿ ಇಟ್ಕೊಳ್ಬೇಕು. ಆವಾಗ ಏನಾಗ್ತದೆ, ನಮ್ಮ ಹೊಕ್ಕಳನ ಭಾಗ ಆ್ಯಕ್ಟಿವ್ ಆಗಿತ್ತು, ನಾಭಿಯ ಭಾಗ ಆ್ಯಕ್ಟಿವ್ ಆಗಿತ್ತಂದ್ರೆ ನಾಡಿಗಳು ಆ್ಯಕ್ಟಿವ್ ಆಗ್ತದೆ. ಇದೊಂಥರ ಒಂದು ಸೋಲಾರ್ ಪವರ್ ಇದ್ದಂಗೆ ನಮ್ಮ ಬಾಡಿಗೆ. ನಾಭಿ ಚೆನ್ನಾಗಿದ್ದರೆ ಕಂಪ್ಲೀಟಾಗಿ ದೇಹ ಚೆನ್ನಾಗಿ ಕೆಲಸ ಮಾಡ್ತದೆ. ದೇಹದ ಬಹುತೇಕ ನಾಡಿಗಳು ಏನಾಗ್ತದೆ, ನರಗಳಲ್ಲ ನಾಡಿಗಳು ನಮ್ಮ ಹೊಕ್ಕಳದ ಮೂಲಕ ಹಾಗೂ ಹಾದು ಹೋಗೋದ್ರಿಂದ ನಮ್ಮ ನಾಭಿಯ ಆರೋಗ್ಯ ತುಂಬ ಮುಖ್ಯ. ಹೀಗಾಗಿ ನಾಭಿಯನ್ನು ಚೆನ್ನಾಗಿಟ್ಕೊಳ್ಬೇಕು. ಅದು ಚೆನ್ನಾಗಿರ್ಬೇಕಂದ್ರೆ ಪ್ರತಿನಿತ್ಯ ಹೊಕ್ಕಳಿಗೆ ಕೊಬ್ಬರಿ ಎಣ್ಣೆಯನ್ನು ಹಾಕೋದನ್ನು ನಾವು ರೂಢಿಯಲ್ಲಿಟ್ಕೊಳ್ಬೇಕು. ಹೀಗಾಗಿ ಪ್ರತಿಯೊಂದು ಹಂತದಲ್ಲೂ ನಮ್ಮ ಕೊಬ್ಬರಿ ಎಣ್ಣೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡೋದ್ರಿಂದ ಫಂಗಲ್ ಇನ್ಫೆಕ್ಷನ್ ತಡೆಗಟ್ತದೆ, ಇನ್ಫ್ಲಾಮೇಷನ್ ತಡೆಗಟ್ಟದೆ, ಡೈಜೆಸ್ಟಿವ್ ಟ್ರ್ಯಾಕನ್ನು ಚೆನ್ನಾಗಿಡ್ತದೆ, ಡೈಜೆಸ್ಟಿವ್ ಸಿಸ್ಟಮನ್ನು ಚೆನ್ನಾಗಿಡ್ತದೆ. ಹೀಗಾಗಿ ಎಲ್ಲ ರೀತಿಯಲ್ಲೂ ಉಪಯೋಗ ಆಗೋದ್ರಿಂದ ಕೊಬ್ಬರಿ ಎಣ್ಣೆನ ಪ್ರತಿನಿತ್ಯ ಬಳಕೆಯಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.